ಹಲೋ ವೀಕ್ಷಕರೇ, ಎಸ್ ಜಿ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತು ನಮ್ಮ ಲಾಯರ್ ಜಗದೀಶ್ ಅವರು ಯಾವ ಒಂದು ನ್ಯೂಸ್ ಬಗ್ಗೆ ಮಾತಾಡಿದ್ದಾರೆ ನೋಡ್ಕೊಬರೋಣ ಬನ್ನಿ.
ನಮಸ್ಕಾರ, ಗುಡ್ ಮಾರ್ನಿಂಗ್. Dharmasthala ಹತ್ಯಾಕಾಂಡ ಹೆಚ್ಚು ಕಡಿಮೆ ಎಂಟು ದಿವಸಗಳ ಎಂಟು ದಿವಸಗಳ ಸತತವಾದಂಥ ಒಂದು ಎಕ್ಸುಮೇಷನ್ ನಡೀತಾ ಇದೆ. ಈ ಧರ್ಮಸ್ಥಳದ ಎಕ್ಸುಮೇಷನಲ್ಲಿ ಸಿಕ್ಕಂಥ ಒಟ್ಟು ಅಸ್ಥಿ ಪಂಜರಗಳ ಮೆನ್ ಹ್ಯೂಮನ್ ರಿಮೈನ್ಸ್ಗಳ ಸಂಖ್ಯೆ ಒಂಬತ್ತು ಆಸ್ ಪರ್ ನಮ್ಮ ನಮ್ಮ source plus media reports. Of course B T V officially confirm ಮಾಡಿದೆ. So media reports, intelligence, police inputs ಎಲ್ಲ ಹೇಳುತ್ತೆ. Hi hi good morning good morning ಎಲ್ಲ ಹೇಳುತ್ತೆ. It was ಒಂಬತ್ತು ಅಸ್ಥಿ ಪಂಜರಗಳು ಸಿಕ್ಕಿವೆ ಅಂತ. ಇದನ್ನು ಕನ್ಫರ್ಮೇಷನ್ ಮಾಡಬೇಕಾದವ್ರು ಯಾರು? Who suppose to confirm it? S I T ಅಲ್ವಾ? ಎಸ್ ಐ ಟಿ ಮಾಡಿಸಿದ್ಯಾರು? ಜನಗಳು ಮತ್ತೆ ನಮ್ಮಂಥವ್ರು ಮುಂದೆ ನಿಂತ್ಕೊಂಡು ಪ್ರೆಷರ್ ಹಾಕಿ ಎಸ್ ಐ ಟಿನ ಕನ್ಫರ್ಮೇಷನ್ ಮಾಡಿದ್ವಿ. ಎಸ್ ಐ ಟಿ ನಾವು ರಚನೆ ಮಾಡಿಸಿದ್ಮೇಲೆ, ಜನ ರಚನೆ ಮಾಡಿಸಿದ್ಮೇಲೆ ಜನರಿಗೆ ಮಾಹಿತಿ ಕೊಡಬೇಕಾ, ಸರ್ಕಾರಕ್ಕೆ ತಗೊಂಡೋಗಿ ಬಚ್ಚಿಟ್ಕೊಂಡು ಮಾಹಿತಿನ ಕೊಟ್ಟು ಮುಖ ಮುಖ ನೋಡ್ಕೊಂಡು ಬೆವರು ಇಳಿಸ್ಕೊಬೇಕಾ? ನಮಗೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎಸ್ ಐ ಟಿ ಅವರು ಅಫಿಷಿಯಲ್ ಆಗಿ ಈಗ ಸಾಮಾನ್ಯವಾಗಿ ಯಾರಾದರೂ ಕೊಲೆಗೆಲೆ ಮಾಡಿದ್ರೆ ಬಡವ್ರು ಬಡವರು A C P, D C P, commissioner ಎಲ್ಲ ಕೂತ್ಕೊಂಡ್ಬಿಡ್ತಾರೆ ಪ್ರೆಸ್ ಮೀಟ್ಗೆ. ಏ ಅವ್ನು ಕೊಲೆ ಮಾಡ್ದ, ಇವನೇ ಕೊಲೆ ಮಾಡಿದ, ಅವ್ನ ಹೆಂಡತಿನ ಈ ಥರ ಸಾಯಿಸ್ದ, ಇವ್ ಗಂಡನ ಈ ಥರ ಸಾಯಿಸಿದ್ರು ಅಂತ. Why not in this? ಈ ಕೇಸಲ್ಲಿ ಅದೇ ಪೊಲೀಸ್ ಇಲಾಖೆ ಯಾಕೆ ಅಷ್ಟು ಇಂಟ್ರೆಸ್ಟ್ ಅನ್ನ ಕೊಡ್ತಾ ಇಲ್ಲ? ಯಾಕೆ ಭಯನ? ದಣಿಗಳು ಕಂಡ್ರೆ ಎಸ್ ಐ ಟಿ ಅವ್ರಿಗೆ ಭಯನ? This is question what we are asking. ಮಾಧ್ಯಮಗಳು, ಬಿ ಟಿ ವಿ, ಸು ಸುವರ್ಣ ಅವರು, ಯೂಟ್ಯೂಬರ್ಸು, ಎಸ್ ಪಳೆಯುಳಿಕೆ ಸಿಕ್ಕಿದೆ ಅಲ್ಲಿ ಜನನೂ ಹೇಳ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಅನನ್ಯ ರಾವ್ ಅವ್ರ ತಾಯಿ ಅವರ ಅಡ್ವೊಕೇಟ್ ಇದಾರಲ್ಲ, ಅವರು ಕೂಡ yes confirmed it, yes more than ಒಂಬತ್ತು. ಯಾಕಂದ್ರೆ ನಾವೆಲ್ಲ ನೋಡಿದ್ವಿ, ಆ ಉಪ್ಪಿನ ಚೀಲದಲ್ಲಿ ಹಾಕೊಂಡು ಉಪ್ಪೇನಕ್ಕೆ ಹಾಕ್ಬೇಕು ಅಷ್ಟೊಂದು. ಸೊ ನಾವು ಕೇಳೋದೇನಂತಂದ್ರೆ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ನಡೀತಾ ಇರುವಂತ ಈ ಹತ್ಯಾಕಾಂಡದ ತನಿಖೆನಲ್ಲಿ ಜನರಿಗೆ ಪ್ರತಿದಿನ ಬ್ರೀಫ್ ಕೊಡಬೇಕಾದಂತ ಎಸ್ ಐ ಟಿ ಅವರು ಬಾಯಲ್ಲಿ ಏನು ಗೆಣಸಿಕೊಂಡಿದ್ದೀರಾ ಅಥವಾ ಕಡುಬಿಕೊಂಡಿದ್ದೀರಾ, ಏನ್ ಇಟ್ಕೊಂಡಿದ್ದೀರಾ? What have you kept? ಯಾಕೆ ಬಾಯ್ ಬಿಡ್ತಲ್ಲ ಎಸ್ ಐ ಟಿ? ಅಷ್ಟೊಂದು ಭಯನಾ? ದಣಿಗಳು ಕಂಡ್ರೆ ಅಷ್ಟೊಂದು ಭಯನೇನ್ರಿ? ಮತ್ತೆ I P S officers ಹೆಂಗಾಗ್ತೀರಾ? ಮತ್ತೆ ಈ ತನಿಖೆ ಈ ತನಿಖೆ ಪಾರದರ್ಶಕವಾಗಿ ಯಾವುದೇ ಒತ್ತಡ ಇಲ್ಲದೆ ನಡೀತಾ ಇದೆ ಅಂತ ಏನ್ ಗ್ಯಾರಂಟಿ? ನಿಮ್ಗೆ ಬ್ರೀಫ್ ಕೊಡಕ್ಕೆ ಆಗಲ್ಲ ಅಂದ್ಮೇಲೆ ಎಸ್ ಐ ಟಿ ಅವರು ಬಾಯಲ್ಲಿ ಏನ್ ಗೆಣಸಿಕೊಂಡಿದ್ದೀರಾ? ಪ್ರತಿದಿನ ನೀವು ಏನಾಯ್ತು ಅಂತ ಜನಗಳಿಗೆ ಬ್ರೀಫ್ ಅನ್ನ ಕೊಡಬೇಕು, ಪ್ರೆಸ್ ಬ್ರೀಫ್ ಅನ್ನ ಕೊಡ್ಬೇಕು. ಯಾಕೆ ಕೊಡ್ತಾ ಇಲ್ಲ? ಮಾರಾಟ ಆಗಿದ್ದೀರಾ? ಎಸ್ ಐ ಟಿ ಅವರು ಮಾರಾಟ ಆಗಿದ್ದೀರಾ? ಅಥವಾ ಭಯ ಬಿದ್ದಿದ್ದೀರಾ? ಅಥವಾ ಹೇಳಿದ್ರೆ ನಿಮ್ಮ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿಮ್ಮನ್ನ ಯಾರನ್ನೂ ನಾನು ಕಾಪಾಡಲ್ಲ ಅಂತ ಹೇಳಿದಾರಾ? ಅಲ್ರಿ, ನಾವು ಮಾಡಿಸಿದ S I T S I T ಮಾಡಿಸಿದ್ದು ಜನರು, ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಇರುವಂತ ಈ ಎಸ್ ಐ ಟಿನಲ್ಲಿ ಎಸ್ ಐ ಟಿ ಅವರು ಪತ್ರಿಕಾ ಪ್ರಕಟಣೆಯನ್ನ ಯಾಕೆ ಮಾಡ್ತಾ ಇಲ್ಲ? Why are you not giving the press brief? Is there any explanation for this? ಇದಕ್ಕೇನಾದ್ರೂ explanation ಇದೆಯಾ ನಿಂಬಳಿ? ಯಾಕೆ ಯಾಕೆ ಪ್ರೆಸ್ ಬ್ರೀಫ್ ಕೊಡ್ತಾ ಇಲ್ಲ? ಅವನು ಪಬ್ಲಿಕ್ ಟಿವಿ ರಂಗ ಬ್ರಾಹ್ಮಣ ಹೇಳ್ಬಾರ್ದು, ನಮಗೆ ಬ್ರಾಹ್ಮಣರ ಸ್ನೇಹಿತರು ಬೆಜ್ಜಾನ್ ಸ್ನೇಹ ಸ್ನೇಹಿತರು ಇದ್ದಾರೆ. ಒಬ್ಬ ಬ್ರಾಹ್ಮಣನಾಗಿ ಪಬ್ಲಿಕ್ ಟಿವಿ ರಂಗ ಏನು ಸಿಕ್ಕಿಲ್ಲ ಅಂತ ಬರೀತಾವನೆ. ಇದು ತಪ್ಪು ಯಾರ್ದು? ಅಲ್ಟಿಮೇಟ್ಲಿ ಎಸ್ ಐ ಟಿ ಅವರಲ್ವಾ? ಎಸ್ ಐ ಟಿ ಅವರು ನೀವು ಅಫಿಷಿಯಲ್ ಆಗಿ ಪ್ರೆಸ್ ಬ್ರೀಫ್ ನ ಕೊಟ್ಟಿದ್ರೆ ರಂಗ ಬಾಯಿ ಮುಚ್ಕೊಂಡು ಹವಾಯಿ ಚಪ್ಪಲಿ ರಂಗ ಬಾಯಿ ಮುಚ್ಕೊಂಡು ಹವಾಯಿ ಚಪ್ಪಲಿ ಆಗ್ತಾ ಇದ್ದ ರಂಗ ಈಗ ಬೆಂಜಲ್ ಓಡಾಡ್ತಾರೆ. ಅದ್ ಬೇರೆ ವಿಚಾರ, ನಾವು ಅದನ್ನೆಲ್ಲ ಮಾತಾಡಕ್ ಹೋಗಲ್ಲ. ಅವ್ರು ಹೇಳಿದಾರೆ, ಅವರು ಕೋರ್ಟ್ಗೆ ಹೋಗ್ಬಿಟ್ಟು do know ಒಂದು ಫನಿ ಥಿಂಗ್ ಅಬೌಟ್ ಈ ಪಬ್ಲಿಕ್ ಟಿವಿ ರಂಗನ್ ಬಗ್ಗೆ. ಸಾಯಂಕಾಲ ಹರಕತೆ ಎಲ್ಲ ಓಡಿಸ್ತಾನಲ್ಲ ಸಾಯಂಕಾಲ, ಪುಂಗು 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 ಪುಂಗು, ಈ ಲೆವೆಲ್ ಪುಂಗು ಯಾರು ಹೇಳಕ್ಕಾಗಲ್ಲ ಗುರು. ಎಷ್ಟು ಪುಂಗ್ತಾನೆ ಅಂತಂದ್ರೆ ಒಂದ್ ಸಮಯದಲ್ಲಿ ಎರಡ್ ಸಾವಿರ ನೋಟಲ್ಲಿ ಚಿಪ್ ಕೂಡ ಹಾಕ್ಬಿಟ್ಟ ಅವನು. ಅದಕ್ಕೋಸ್ಕರನೇ ಪಬ್ಲಿಕ್ ಟಿವಿ ರಂಗನ ಚಿಪ್ ರಂಗ ಅನ್ನೋದು. ಯಾವ ಮಟ್ಟದ ಬುಳ್ಳೆ ಬಿಡ್ತಾರೆ. ನಾವು ಹಳ್ಳಿಗಳಲ್ಲಿ, ನಾವು ಇವತ್ತು ಅಷ್ಟೇ ನಮ್ಮ ಹಳ್ಳಿಗಳಲ್ಲಿ ಬ್ರಾಹ್ಮಣರನ್ನ ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿರೋದು ಸ್ವಾಮಿಗಳೇ ಅಂತ ಕರೀರಿ ಅಂತ. ನಾವು ಬ್ರಾಹ್ಮಣರನ್ನ ಸ್ವಾಮಿಗಳೇ ಸ್ವಾಮಿಗಳೇ ಅಂತ ಕರಿತೀವಿ. ಈ ಸ್ವಾಮಿಗಳೇ ಅನ್ಕೊಂಡಿರೋ ಒಬ್ಬ ಪತ್ರಕರ್ತ ಅಥವಾ ಪಬ್ಲಿಕ್ ಟಿವಿಯ ನಿರೂಪಕ, ಸೋಕಾಲ್ಡ್ ಹರಿಕತೆ ದಾಸ ಪಬ್ಲಿಕ್ ಟಿವಿ ರಂಗ, ಅವ್ನ್ ಟಿವಿಲಿ ಓಡಿಸ್ತಾ ಏನ್ ಗೊತ್ತಾ? ಏನು ಸಿಕ್ಕಿಲ್ಲ ಹೂನಪ್ಪ, ಕಳ್ಳೆಪುರಿ ಏನು ಸಿಕ್ಕಿಲ್ಲ, ಮೂಟೆಲಿ ಎತ್ಕೊಂಡೋಗಿದ್ದು ನಿಮ್ಮ ಅಜ್ಜಿ ತಲೆನಾ? ಅಲ್ಲ, ಒಂಬ ಮೋರ್ ದ್ಯಾನ್ ಒಂಬತ್ತು ಅಂತ ಇದೆ. It could be more than nine. ಅದರಲ್ಲಿ ಒಂದು ಮೂರ್ ಜನ ಹೆಣ್ಮಕ್ಕಳ ಫಿಮೇಲ್ ಬಾಡಿ, ಫಿಮೇಲ್ ಸ್ಕೆಲಿಟನ್ಸ್ ಕೂಡ ಇದೆ. ಒಂದು ತುಂಬಾ ಕೊಳತೋಗಿ ವಾಸನೆ ಬಂದಿತ್ತು. ಸೊ ಅದನ್ನ I think one and half years ಅಂತ. ನಮ್ಮ ಇನ್ನೊಂದು ಪ್ರಶ್ನೆ ನಮ್ಗೆ ಅಂತ ಏನಂತಂದ್ರೆ, ಒಂದು ಬಾಡಿ ಅದರಲ್ಲಿ ತುಂಬಾ ಕೊಳ್ತೋಗಿತ್ತು. ಇವನು ಯಾರು? ಭೀಮಾ ಭೀಮಾ ಬಿಟ್ಟು ಹೋಗಿ ಹೆಚ್ಚು ಕಡಿಮೆ ಒಂದು ವರ್ಷ, I mean ಹತ್ತು ವರ್ಷ ಆಗಿದೆ. ಭೀಮಾ ಬಿಟ್ಟು ಹೋಗಿ ಹತ್ತು ವರ್ಷ ಆಗಿದೆ. ಆ ಬಾಡಿ ಊತಾಕಿ ಒಂದು ವರ್ಷ ಆಗಿದೆ. ಭೀಮನ್ಗೆ ಹೆಂಗ್ ಗೊತ್ತಾಯ್ತು? ನಾನು ಭೀಮನ್ ಮೇಲೆ ಸಂಶಯ ಪಡ್ತಾ ಇಲ್ಲ. ಭೀಮಾ ಕೆಲಸ ಬಿಟ್ಟು ಹೋಗಿ ಹತ್ತು ವರ್ಷ ಆಗಿದೆ. ಧರ್ಮಸ್ಥಳದಲ್ಲಿ ಕೆಲಸ ಬಿಟ್ಟು ಹೋಗಿ ಹತ್ತು ವರ್ಷ ಆಗಿದೆ. ಒಂದು ಬಾಡಿ ಸಿಕ್ಕಿರೋದು ಕೇವಲ ಒಂದೂವರೆ ವರ್ಷ ಹಳೇದು. ಅದನ್ನ ಭೀಮಾ ತೋರಿಸಿದ್ದಾನೆ. ಭೀಮನ್ಗೆ ಹೆಂಗ್ ಗೊತ್ತಾಯ್ತು ಅಲ್ಲಿ ಒಂದೂವರೆ ವರ್ಷ ಹಳೆ? ಯಾಕಂದ್ರೆ ಕೆಲಸ ಬಿಟ್ಟು ಹೋಗಿದ್ದು ಹತ್ತು ವರ್ಷ. ಅಂದ್ರೆ ಭೀಮನ್ಗೆ ಧರ್ಮಸ್ಥಳದಲ್ಲೂ ಕೂಡ ಅವರ ನೆಟ್ವರ್ಕ್ ಅಲ್ಲಿ ಇನ್ಫಾರ್ಮರ್ಸ್ ಇದ್ದಾರೆ. ಆಮೇಲೆ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅಂತ ಗೊತ್ತಿದೆ ಅಂತ ಆಯ್ತು. ಆಮೇಲೆ ಭೀಮನ ಪ್ರತಿಯೊಂದು ಹೇಳಿಕೆ, ಕಂಪ್ಲೇಂಟು, ಎಫ್ ಐ ಆರ್, ನ್ಯಾಯಾಧೀಶರ ಮುಂಚೆ ಸ್ವ ಇಚ್ಛಾ ಹೇಳಿಕೆ ಎಲ್ಲವೂ ಕೂಡ ಸಿಕ್ಕಿರುವಂತ ಪಳೆಯುಳಿಕೆಗೆ ಮ್ಯಾಚ್ ಆಗತ್ತೆ. ಭೀಮಾ ಸತ್ಯವನ್ನ ನುಡಿದಿದ್ದಾನೆ, ಸತ್ಯವನ್ನೇ ಹೇಳಿದ್ದಾನೆ, ಸತ್ಯವನ್ನೇ ತೋರಿಸಿದ್ದಾನೆ. ಸತ್ಯವೇ ಈಗ ಅಸ್ಥಿ ಪಂಜರ ರೂಪದಲ್ಲಿ ನಮಗ್ ಸಿಕ್ಕಿದೆ. ಈಗಲೂ ಕೂಡ ಬುಳ್ಳೆ ಬಿಟ್ಕೊಂಡು ಹ್ಮ್ ಈಗಲೂ ಕೂಡ ಬುಳ್ಳೆ ಬಿಟ್ಕೊಂಡು ಬುಳ್ಳೆ ಬಿಡ್ತಾ ಇರುವಂತ ರಂಗನಾಥ್, ಪಬ್ಲಿಕ್ ಟಿವಿ ರಂಗನಾಥ್, ನಿಮ್ಗೆ ಒಂದು ವಿಶ್ವೇಶ್ವರ ಭಟ್ಟು, ಪಬ್ಲಿಕ್ ಟಿವಿ ರಂಗನಾಥ್ ಇವರೆಲ್ಲ ಬ್ರಾಹ್ಮಣರು. ನಾವು ಸ್ವಾಮಳ್ಳ ಅಂತೀವಿ. ಸ್ವಾಮಳ್ಳ ದಯಮಾಡಿ ಅಲ್ಲಿ ಹೋಗಿ ಸ್ವಲ್ಪ ವಿಚಾರಣೆ ಮಾಡೋಳ್ಳ, ಮಾಡಿ ಆಮೇಲೆ ನಿಮ್ಮ ಪಬ್ಲಿಕ್ ಟಿವಿನಲ್ಲಿ ರೈಲನ್ನ ಬಿಡೋಳ್ಳ. ಯಾಕೆ ರಂಗನಾಥ್ ಈ ತರ ರೈಲ್ ಬಿಡ್ತೀರಾ? ಏನ್ ಈ ಲೆವೆಲ್? ಅವ್ನ್ ರಾಕಿ ನೋಡಿದ್ರೆ ಅಲ್ಕಮತ್, ನೀವು ನೋಡು, ನೀವು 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 ನೋಡಿದ್ರೆ ಹ್ಮ್ ಏನು ಸಿಕ್ಕೇ ಇಲ್ಲ ಅಂತ ಬುಳ್ಳೆಗಳನ್ನೇ ಪಬ್ಲಿಕ್ ಟಿವಿಲಿ ಬಿಡ್ತಾ ಇದ್ದೀರಾ. ಈ ಲೆವೆಲ್ ಬುಳ್ಳೆ ಬಿಟ್ರೆ ಹವಾಯ್ ಹವಾಯ್ ಚಪ್ಲಿ ರಂಗಣ್ಣ ಏನ್ ಗತಿ ಅಣ್ಣ? ನಿಮ್ಮ ಹರಿಕತೆನ ಒಂದು ಜನ ಕೇಳ್ತಾರೆ ರಂಗಣ್ಣ, ಬಟ್ ಈ ಹರಿಕತೆ ಕೇಳ್ತಾರಂತ ಈ ಲೆವೆಲ್ ಬುಳ್ಳೆ ಬಿಟ್ರೆ ಅಟ್ಲೀಸ್ಟ್ ಗ್ರೌಂಡ್ ರಿಯಾಲಿಟಿನ. ನಮಸ್ಕಾರ ನಮಸ್ಕಾರ. ಅಸಲಿ ಹೋರಾಟಗಾರ ನಕಲಿ ಹೋರಾಟಗಾರರಲ್ಲಿ ಲೇ ಮಿಂಡ್ರಿ. ಅವನಪ್ಪ ಏನ್ ಮಿಂಡ್ರಿ, ಅಲ್ಲೊಂದ್ ಅಲ್ಲೊಂದ್ ಕಮೆಂಟ್ ಹಾಕಿ ಓಡೋಗೋ ಅಂತ ಬೋಳಿ ಮಕ್ಕಳು ನೀವು. ಆ ಅಯ್ಯೋ, ನಿಮಗೆಲ್ಲ ಇಂಪಾರ್ಟೆನ್ಸ್ ಕೊಟ್ರೆ ಏನಿಲ್ಲ, ನಾವು ದಿಕ್ತ ಬಿಡ್ತೀವಿ. ಹಾಕೋ ಜಗತ್ ಮಿಂಡ್ರಿ. ಹ್ಮ್ ಮನೆಯಲ್ಲಿ ಊಟ ಗೀಟ ಹಾಕಿರ್ತಾರೆ, ಅಲ್ಲಿ ಬಂದು ಒಂದ್ ಕಮೆಂಟ್ ಹಾಕ್ಬಿಟ್ಟು ಅಲ್ಲಿ ಎತ್ಬಿಟ್ಟು ಓಡೋಗ್ಬಿಡೋದು. ಬೇವರ್ಷಿ ನನ್ ಮಕ್ಳ, ಬೆಳಗ್ಗೆ ಬೆಳಗ್ಗೆ ಇರ್ಲಿ ವಿಚಾರ ಅದಲ್ಲ. ಸಾಯಂಕಾಲ ಹೊತ್ತು ಪುಂಗೋ ಅಂತ ಪುಂಗ್ ರಂಗಣ್ಣ, ಪಬ್ಲಿಕ್ ಟಿವಿ ರಂಗಣ್ಣ ಏನೂ ಸಿಕ್ಕಿಲ್ಲ ಅಂತ ತೋರಿಸ್ತಾ ಇದ್ದಾನೆ. ನಾವು ಎಸ್ ಐ ಟಿ ಅವ್ರನ್ನ ಕೇಳೋದೇನು ಅಂತಂದ್ರೆ, ಕೈಂಡ್ಲಿ ಪ್ರತಿದಿನ ಪ್ರೆಸ್ ಬ್ರೀಫ್ ಅನ್ನ ಎಸ್ ಐ ಟಿ ಅವ್ರು ರಿಲೀಸ್ ಮಾಡಬೇಕು. ಎಸ್ ಐ ಟಿ ಮುಖ್ಯಸ್ಥರಾದಂತ ಮೊಹಂತಿ ಅವರೇ, ಈ ಎಸ್ ಐ ಟಿಯನ್ನು ರಚನೆ ಮಾಡಿದ್ದು ಸಾರ್ವಜನಿಕರ ಒತ್ತಡದಿಂದ. ಸಾರ್ವಜನಿಕರ ಒತ್ತಡದಿಂದ ಎಸ್ ಐ ಟಿಯನ್ನ ನಾವು ರಚನೆ ಮಾಡಿಸಿದೀವಿ ಅಂತಂದ್ರೆ, ಆಮೇಲೆ ಸಾರ್ವಜನಿಕರ ಒತ್ತಡದಿಂದ ಈ ಒಂದು ಹತ್ಯಾಕಾಂಡದ ತನಿಖೆ ನಡೀತಾ ಇದೆ ಅಂತಂದ್ರೆ, ನೀವು ಆ, ಪ್ರತಿದಿನ ಪ್ರೆಸ್ ಬ್ರೀಫ್ ಅನ್ನ ರಿಲೀಸ್ ಮಾಡ್ಲಿಕ್ಕೆ ಸಮಸ್ಯೆ ಏನು? ಆಮೇಲೆ ನೀವು ಪ್ರೆಸ್ ಬ್ರೀಫ್ ಅನ್ನ ರಿಲೀಸ್ ಮಾಡಿಲ್ಲ ಅಂತಂದ್ರೆ ಪಾರದರ್ಶಕತೆಯಿಂದ ಎಸ್ ಐ ಟಿ ತನಿಖೆ ಮಾಡ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಪಾರದರ್ಶಕತೆನೇ ಇಲ್ಲ ಅಂತಂದ್ಮೇಲೆ ನೀವ್ ಏನೋ ಮಾಡ್ತಾ ಇದ್ದೀರಾ. ನಾಳೆ ದಿವಸ ಆ ಸ್ಕೆಲಿಟನ್ನ ತಗೊಂಡೋಗೆಲ್ಲ ಬೇರೆ ಬಿಸಾಕಿ ಬೇರೆ ಏನೋ ಬ- ಬ- ಬೇರೆ ಏನೋ ತಂದಿಟ್ಬಿಟ್ಟು ಇಡೀ ತನಿಖೆನ ದಿಕ್ಕು ತಪ್ಸಲ್ಲ ಅಂತ ಏನ್ ಗ್ಯಾರಂಟಿ? ನಿಮ್ಮಲ್ಲೇ ಇದ್ದಂತ ಒಬ್ಬ ಮಂಜುನಾಥ್ ಗೌಡ, ಒಬ್ಬ ಇನ್ಸ್ಪೆಕ್ಟರು ಭೀಮನನ್ಗೆ ಧಮಕಿ ಹಾಕಿ ಸಾರ್ವಜನಿಕವಾಗಿ ಛೀಮಾರಿ ಹಾಕ್ಸ್ಕೊಂಡಿದ್ದಾನೆ. ನೀವು ನೋಡಿದ್ರೆ ಯಾವುದೇ ರೀತಿಯ ಪ್ರೆಸ್ ಬ್ರೀಫ್ ನ ಮ- ಏನೋ ಕೊಡ್ತಾ ಇಲ್ಲ. ಕಾರಣ ಕೇಳ್ಬೋದಾ? ಎಸ್ ಐ ಟಿ ಅವರು ಪ್ರತಿದಿನ ಪ್ರೆಸ್ ಬ್ರೀಫ್ ನ ಕೊಡಬೇಕು. ಅಲ್ಲಿ ಏನ್ ನಡೀತು ಅಂತ ಸಾರ್ವಜನಿಕ ಹಿತಾಸಕ್ತಿನಲ್ಲಿ ತಾವು ತಿಳಿಸ್ಬೇಕು. ಯಾಕೆ ತಿಳಿಸ್ತಾ ಇಲ್ಲ? ಯಾರು ನಿಮ್ಗೆ ಒತ್ತಡ ಆಗ್ತಾ ಇರೋದು? ದಣಿಗಳೇನಾದ್ರೂ ನಿಮ್ಗೆ ಒತ್ತಡ ಆಗ್ತಾ ಇದ್ದಾರಾ? ಅಥವಾ ಸಿದ್ದರಾಮಯ್ಯ ಏನಾದ್ರೂ ಹೇಳ್ಬೇಡ ಅಂತ ಏನಾದ್ರೂ ಸೂಚನೆ ಕೊಟ್ಟಿದ್ದಾರಾ? ಪರಮೇಶ್ವರ್, ಕರ್ನಾಟಕ ರಾಜ್ಯದ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರೇ, ಯಾಕ್ರಿ ಪ್ರೆಸ್ ಬ್ರೀಫ್ ಕೊಡ್ತಾ ಇಲ್ಲ? ಒಬ್ಬ ಹೋಮ್ ಮಿನಿಸ್ಟರ್ ಆಗಿ ಪ್ರೆಸ್ ಬ್ರೀಫ್ ಅನ್ನ ಕೊಡಿಸ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ದಂತ ಒಬ್ಬ ಹೋಮ್ ಮಿನಿಸ್ಟರ್ ನಮ್ಮ ರಾಜ್ಯದ ಮ- ಏನೋ ಹೋಮ್ ಮಿನಿಸ್ಟರ್ ಆಗಿದ್ದಾನೆ ಅಂತಂದ್ರೆ ನಾವ್ ಏನ್ ಹೇಳಕ್ಕಾಗ್ತದೆ? We want press brief, okay? ನಮ್ಗೆ ಏನೋ ಪ್ರೆಸ್ ಬ್ರೀಫು ಬೇಕಾಗಿದೆ. ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ನಮಗೆ ಗೊತ್ತಾಗ್ಬೇಕಾಗಿದೆ. ಅಲ್ಲಿ ನಮ್ ಯಾ- ನಾವು ಯಾಕೆ ಪ್ರೆಸ್ ಬ್ರೀಫ್ ಬೇಕಾಗಿದೆ, ಅದಕ್ಕೂ ಕೂಡ ಕಾರಣ ಇದೆ. ಅಲ್ಲಿ ಪಬ್ಲಿಕ್ ಟಿವಿ ರಂಗ, ಹವಾಯಿ ಚಪ್ಪಲಿ ಹಾಕೊಂತ ಇದ್ದಂತ ರಂಗ ಒಂದು ಸಮಯದಲ್ಲಿ ನಮ್ಮ ಬ್ರಾಹ್ಮಣರು, ಇವರೆಲ್ಲ ನಮ್ಮ ಬ್ರಾಹ್ಮಣರು, ಅರ್ಥ ಮಾಡ್ಕೊಳ್ಳಿ. ಬ್ರಾಹ್ಮಣರು ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ನಮ್ಮ ಊರುಗಳಲ್ಲಿ ಬ್ರಾಹ್ಮಣರು ಅಂತಂದ್ರೆ ದೇವರ ಮಕ್ಕಳು ಅಂತಾನೆ ಟ್ರೀಟ್ ಮಾಡ್ತೀವಿ, ತಪ್ಪೇನಿಲ್ಲ, ಅವ್ರು ದೇವ್ರ ಮಕ್ಕಳೇ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ದೇವ್ರ ಮಕ್ಕಳಾಗ್ಬಿಟ್ಟು ಸಾಯಂಕಾಲ ಅಧಿಕತೆ ಏನೋ, ರಂಗಣ್ಣದ ಅಧಿಕತೆ ಏನೋ ಒಂದಷ್ಟು ಜನ ಕೇಳ್ತಾರೆ, ಒಂದಷ್ಟು ಜನ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ರಂಗಣ್ಣ ಓಕೆ ರಂಗಣ್ಣ, ಬಟ್ ಪ್ರಶ್ನೆ ಏನ್ ರಂಗಣ್ಣ ಅಂತಂದ್ರೆ, ರಂಗಣ್ಣ ನಿಮಗೆ ಏನು ಸಿಕ್ಕಿಲ್ಲ ಅಂತ ಮಾಹಿತಿ ಕೊಟ್ಟವ್ರು ಯಾರು? ಪಬ್ಲಿಕ್ ಟಿವಿ ರಂಗನಾಥ, ರಂಗು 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 ರಂಗು, ನಿಮ್ಗೆ ಮಾಹಿತಿ ಕೊಟ್ಟವ್ರು ಯಾರು ರಂಗು? ಏನು ಸಿಕ್ಕಿಲ್ಲ ಅಂತ ಮಾಹಿತಿ ಕೊಟ್ಟವ್ರು ಎಸ್ ಐ ಟಿ ಅವ್ರು ಕೊಟ್ರಾ? ಎಸ್ ಐ ಟಿ ಅವ್ರು ಕೊಟ್ಟಿದ ಮೇಲೆ ಅಂದ್ಮೇಲೆ ನಿಮ್ ಟಿವಿನಲ್ಲಿ ತಪ್ಪು ಇನ್ಫಾರ್ಮೇಶನ್ ಹಿಂಗ್ ಓಡಿಸ್ತಾ ಇದ್ದೀರಾ? ಅಥವಾ ನೀವು ಏನು ಸಿಕ್ಕಿಲ್ಲ ಅಂತಂದ್ಮೇಲೆ you should take a stand. ಏನು ಸಿಕ್ಕಿಲ್ಲ ಅಂತ ನಾಳೆ ದಿವಸ ಸಿಕ್ಕಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಬೋದಾ? Can we file a case against Public T V and and Public T V Ranganath? We will we will file a complaint to the regulatory body, broadcasting regulatory body central government ಅಲ್ಲಿ ಇದೆ. ಪಬ್ಲಿಕ್ ಟಿವಿ ರಂಗ, ಪಬ್ಲಿಕ್ ಟಿವಿ ನಿಮ್ಮ ಮೇಲೆ, ನಿಮ್ಮ ಟಿವಿ ಚಾನೆಲ್ ಮೇಲೆ ರೆಗ್ಯುಲೇಟರಿ ಬಾಡಿ ಕೊಟ್ರೆ ಲೈಸೆನ್ಸ್ ಅನ್ನು ಕೂಡ ಕ್ಯಾನ್ಸಲ್ ಮಾಡುವಂತ there is an option. So ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಶ- ಆ, ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಪ್ರತಿದಿನ ಎಸ್ ಐ ಟಿ ಅವರು ಬ್ರೀಫ್ ಅನ್ನ ಕೊಡಬೇಕು. This is a most important thing. ಎರಡನೇದಾಗಿ ಮಾಧ್ಯಮಗಳು ಹುಚ್ಚುಚ್ಚುವಾಗಿ ರಿಪೋರ್ಟ್ ಮಾಡೋದನ್ನ ನಿಲ್ಲಿಸಬೇಕು. ಎಸ್ ಐ ಟಿ ಅವ್ರನ್ನ ಕೇಳಬೇಕು ನೀವು. ಮಾಧ್ಯಮಗಳು, ಕರ್ನಾಟಕದ ಮಾಧ್ಯಮಗಳು, ಇಂಡಿಯಾ ಟುಡೇ ಮತ್ತೆ ಬೇರೆ ಬೇರೆ ಮಾಧ್ಯಮಗಳು, ಇಂಡಿಯಾ ಟುಡೇ ಪವನ್ ಕುಮಾರ್ ಸರ್, ನಿಮ್ಮ ಜೈಲ್ ಎಕ್ಸ್ಪೀರಿಯನ್ಸ್ ಎಲ್ಲಿ ಸರ್ ಹೇಳಿ ಸರ್. ಹೌದಾ, ಒಂದ್ ಕೆಲಸ ಮಾಡು ಪವನ್ ಕುಮಾರ, ಬೋಳಿ ಮಗನೇ, ಜೈಲ್ಗೆ ಒಂದ್ಸತಿ ಯಾವ್ದಾರ ಕಪಾಳಕ್ಕೆ ರಪಾರ್ ಅಂತ ಹೋಗಿ ಸಿದ್ದರಾಮಯ್ಯನ್ಗೆ ರಪಾರ್ ಅಂತ ಒಂದು ಬಿಡು, ಇಲ್ಲ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಕನ್ಯೆಗೆ ರಪಾರ್ ಅಂತ ಒಂದು ಬಿಡು, ಒಂದು ಎಫ್ I R ಹಾಕ್ತಾರೆ, ಜೈಲ್ಗೆ ಹೋಗು, ಎಕ್ಸ್ಪೀರಿಯನ್ಸ್ ನ ನೋಡ್ಕೊಂಬಂತು ಲೈವ್ ವಿಡಿಯೋ ಮಾಡಿ ಹೇಳು, ನಾನು ಕೂಡ ಕಮೆಂಟ್ ಹಾಕ್ತೀನಿ. ಓಕೆ. ಲೇ ಹಳೆ ಬೇವರ್ಸಿ ನನ್ನ ಮಕ್ಕಳ, ಮನೆಯಲ್ಲಿ ಮಿಂಡ್ರಿ ಊಟ ಹಾಕ್ತಾರೆ ಅಂತ ತಿಂದುಬಿಟ್ಟು ಬಂದು ಇಲ್ಲಿ ಕಕ್ತಿರಲ್ವೋ? ಹ್ಮ್. ನಿಮ್ಮಂಥ ಬೇವರ್ಸಿಗಳನ್ನ ಎಷ್ಟು ಜನ ನೋಡಿಲ್ಲ. ಹ್ಮ್, ಹದಿನೈದು ವರ್ಷ ಆಗೋಯ್ತು ನಮ್ಮ ಎಕ್ಸ್ಪೀರಿಯನ್ಸು ಈ ಲೈವ್ಗಳನ್ನು ಮಾಡ್ತಾ ಮಾಡ್ತಾ. ನಿಮ್ಮಂಥ ಮೂರು ಬಿಟ್ಟಂಥ ಬೇವರ್ಸಿಗಳನ್ನ ಎಷ್ಟು ಜನ ನೋಡಿಲ್ಲ ನಾವು. ಹ್ಮ್? ಆ ಜಗತ್ತು ಮಿಂಡ್ರಿಗಳು ತೋರಿಸೋ ಮಾಹಿತಿಗಳು ತಗೊಂಬಂದು ಇಲ್ಲಿ ಯಾಕ ಹೋಗು ಒಂದು ರಪಾರ ಅಂತ ಪರಮೇಶ್ವರ್ಗೆ ಒಂದು ಬಿಡು ಹೋಮ್ ಮಿನಿಸ್ಟರ್ಗೆ. ಬೇಡ, ಆ ಧರ್ಮಸ್ಥಳಕ್ಕೆ ಹೋಗಿ ಆ S I T S I T chief ಅವರಲ್ಲ, ಅವ್ರ ಕೆನೆಗೆ ರಪಾರ ಅಂತ ಒಂದು ಬಿಡು, ಎಫ್ I R ಹಾಕ್ತಾರೆ, ಜೈಲ್ಗೆ ಹೋಗು, ಎಕ್ಸ್ಪೀರಿಯನ್ಸ್ ಮಾಡ್ಕೊಂಬ, ವಿಡಿಯೋ ಮಾಡು, ನಾನು ಕಮೆಂಟ್ ಹಾಕ್ತೀನಿ. ಮಗನೇ, ನಿಮ್ಮ ಅಪ್ಪನಂಗೆ ಡೈಲಾಗ್ ಹೊಡಿಯಕ್ ಬರ್ತದೆ ನನಗೆ. I am unshakable. ಜೈಲ್ಗೆ ಹಾಕಿದ್ರು, ರೈಲ್ಗೆ ಹಾಕಿದ್ರು, ರಸ್ತೆನಲ್ಲಿ ಸ್ಟ್ರೀಟ್ ಫೈಟ್ ಆದ್ರು, ಕೋರ್ಟಲ್ಲಿ ಹೋರಾಟ ಮಾಡಿದ್ರು, ಸುಮಾರು ಜನ ಜೈಲ್ ಕಳ್ಸಿದ್ರು. I am unshakable. ಇರ್ಲಿ ಬಿಡು, ನಿಮ್ ರಂಗನ್ಗೆ ಹೇಳು ಒಂದ್ಸತಿ, ಆ ಸೊ ನಿಜಾನ ತೋರ್ಸಕ್ ಹೇಳಿ. ನಾವು ಮಾಧ್ಯಮ ಮಿತ್ರಗಳಲ್ಲಿ ಕೇಳೋದೇನು ಅಂತಂತಂದ್ರೆ, ಮಾಧ್ಯಮ ಟಿವಿ ಚಾನೆಲ್ ಮತ್ತೆ ರ- ರಂಗಣ ಹೇಳ್ತಂತೆ ನೆಗೆಟಿವ್ ನ್ಯೂಸೇ ಮಾಡಿ ಧರ್ಮಸ್ಥಳದ್ದು. ಏನ್ ರಂಗಣ ಅಷ್ಟೊಂದು ಕ್ಲೋಸಾ ದಣಿ ನಿಂಗೆ? ಪವರ್ ಟಿವಿ ಏನಂತೂ ಸೋಲ್ಡ್ ಔಟು, ಏನು ಡೌಟ್ ಇಲ್ಲ. ಈ ಪವರ್ ಟಿವಿ ಪಬ್ಲಿಕ್ ಟಿವಿ ಇಬ್ರು ಒಂದೇ ತರ ಆಡ್ತಿರಲ್ಲ, ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆಡಿ ಆಡಿ. ಇನ್ಯಾವ ಸ್ನೇಹಿತರೆ, ಎಸ್ ಐ ಟಿ ಅವರು ಬಾಯಲ್ಲಿ ಗೆಣಸಿಕೊಂಡಿದ್ದೀರಾ ಅಥವಾ ಬಾಯಲ್ಲಿ ಕಡುಬಿಕೊಂಡಿದ್ದೀರಾ? ಯಾಕೆ ಬ್ರೀಫ್ ಕೊಡ್ತಾ ಇಲ್ಲ? Why are you not giving the press brief? This is my question. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎಸ್ ಐ ಟಿ ಅವರು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಪ್ರತಿದಿನ ಏನೋ ಪ್ರೆಸ್ ಬ್ರೀಫ್ ಅನ್ನ ಯಾಕೆ ರಿಲೀಸ್ ಮಾಡ್ತಾ ಇಲ್ಲ, ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಮಾಹಿತಿ ಕೊಡ್ತಾ ಇಲ್ಲ? ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ? ದಣಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಸಿದ್ದರಾಮಯ್ಯಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ? ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ಕೆಲಸ ಮಾಡ್ತಾ ಇದ್ದೀರಾ? Is also public servant, ಸಾರ್ವಜನಿಕ ಸೇವಕರಿ ಸಿ ಎಂ. ಏನ್ ದಣಿ ಏನಲ್ಲ ನಮ್ಗೆ. ಸರ್ಕಾರ ಆದೇಶ ಮಾಡಿದೆ ಅಂತಂದ್ರೆ ಏನೋ by the people, to the people, for the people, ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಸಂವಿಧಾನದ ಕೆರಡೆ ಕೆಲಸ ಮಾಡುವಂತ ಎಸ್ ಐ ಟಿ ನೀವ್ ಯಾಕೆ ಮಾಹಿತಿನ ಬಚ್ಚಿಡ್ತಾ ಇದ್ದೀರಾ? ಬೇರೆ ಯಾರನ್ನ ಕೊಲೆಗಳು ಮಾಡಿದ್ರೆ ಆಯ್ತಾಯ್ತು, ಬ- ಬ- ಬೇರೆ ಯಾರನ್ನ ಕೊಲೆಗಳು ಮಾಡಿದ್ರೆ ಬಡವರು ಬಡವರು ಸಾಯಂಕಾಲ ಎಲ್ಲಾ ಟಿವಿಯವ್ರನ್ನ ಕರೆಸಿ ಅವ್ರನ್ನ ಭಂಗ ಬರೆಸ್ತೀರಾ. ಏಳು ದಿವಸ ಆಗಿದೆ, ಒಂಬ ಎಂಟು ದಿವಸ ಒಂಬತ್ತು ದಿವಸ ಆಗಿದೆ, ಒಂಬತ್ತು ಪಳೆಯುಳಿಕೆ ಸಿಕ್ಕಿದೆ. ನೈನ್ ಡೇಸ್ ನೈನ್ ಸ್ಕೆಲಿಟನ್ ಸಿಕ್ಕಿದೆ ನಮ್ಗಿರೋ ಮಾಹಿತಿ ಪ್ರಕಾರ. ಈ ನೈನ್ ಸ್ಕೆಲಿಟನ್ ಸಿಕ್ಕಿದೆ ಅಂತ ಅಫಿಷಿಯಲ್ ಆಗಿ ಇಂಟ್ರಿಮ್ ರಿಪೋರ್ಟ್ ಅನ್ನ ಸರ್ಕಾರ ಕೊಟ್ಟಿದ್ದೀರಾ. ಸಿದ್ದರಾಮಯ್ಯ ಅವ್ರಿಗೆ ಇಂಟ್ರಿಮ್ ರಿಪೋರ್ಟ್ ಅನ್ನ ಕೊಟ್ಟಿದ್ದೀರಾ, ಏನಾಗಿದೆ ಅಂತ. ಆಮೇಲೆ ಇಂಟೆಲಿಜೆನ್ಸಿ ಈ ಮಾಹಿತಿನ ಪಾಸ್ ಮಾಡ್ತಾ ಇದ್ದಾರೆ. ಸಾರ್ವಜನಿಕರ ಸಮ್ಮುಖದಲ್ಲಿ ಈ ವಿಚಾರನ ಯಾಕೆ ಬಚ್ಚಿಡ್ತಾ ಇದ್ದೀರಾ? ಪ್ರೆಸ್ ಬ್ರೀಫ್ ಕೊಡ್ದಿರಕ್ಕೆ ಬಾಯಲ್ಲಿ ಏನ್ ಗೆಣಸಿಕೊಂಡಿದ್ದೀರಾ ಎಸ್ ಐ ಟಿ ಅವರು? ಅಥವಾ ಕೈ ನಿಮ್ಮನ್ನ ಯಾರನ್ನ ಕಟ್ಟಾಕ್ಬಿಟ್ಟವ್ರ? ಅಥವಾ ದಣಿ ಕಂಡ್ರೆ ಅಷ್ಟೊಂದು ಭಯನಾ? This is a questions what we are asking the S I T. S I T ಅವರು ಪ್ರೆಸ್ ಬ್ರೀಫ್ ಅನ್ನ ಕೊಡ್ದಿರೋದಕ್ಕೆ ಕಾರಣ ಏನು? ವಿ- ವಿ- ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ಬೇಕು. ಏನ್ ಸಮಸ್ಯೆ ಇದೆ? ಭಯನಾ? ದಣಿ ಕಂಡ್ರೆ ಭಯನಾ? ಇಲ್ಲ ಸಿದ್ದರಾಮಯ್ಯ ಕೊಡ್ಬೇಡ ಅಂತ ಹೇಳಿದಾರ? ಸಿದ್ದರಾಮಯ್ಯ ನಾನು ಕೊಡ್ಗಿಟ್ಬೇಡ ಅಂತ ಹೇಳಿದಾರ? ಕೊಡ್ಬೇಡ ಅಂದ್ರೆ ಕೊಡ್ಲೇಬೇಕು. ಯಾಕೆ ಅಂತಂದ್ರೆ there is a Transparency Act which says that ಏನೋ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಕೆಲಸ ಮಾಡ್ಬೇಕು ಅಂತ. ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಕೆಲಸ ಎಲ್ಲಿ ಮಾಡ್ತಾ ಇದ್ದೀರಾ ನೀವು? ದಣಿಗಳ ಇಂಟ್ರೆಸ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಈಗಲೂ ನಂಗೆ ಡೌಟ್ ಇದೆ. ಆ? ನಾವು ಆ, ಆ, ರಂಗ ಪಬ್ಲಿಕ್ ಟಿವಿ ರಂಗ ನೋಡಿದ್ರೆ ಏನು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾನೆ. ಇದಕ್ಕೆಲ್ಲ ಕಾರಣ ಎಸ್ ಐ ಟಿ ಅವರು ಪ್ರೆಸ್ ಬ್ರೀಫ್ ಕೊಡ್ದಿರೋದು. ದಯಮಾಡಿ ಎಸ್ ಐ ಟಿ ಅವರು ಪ್ರತಿದಿನ ಪ್ರೆಸ್ ಬ್ರೀಫ್ ಅನ್ನ ಕೊಡಬೇಕು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಅಂತ ಕೇಳುತ್ತಾ, thank you. ಒಂಬತ್ತು ದಿವಸ ಒಂಬತ್ತು ಹ್ಯೂಮನ್ ರಿಮೈನ್ಸ್ ಸಿಕ್ಕಿದೆ, ಒಂಬತ್ತು ಜನರ. ಅದರಲ್ಲಿ ಮೂರು ಜನ ಹೆಣ್ಣು ಮಕ್ಕಳದು ಅಂತ ಇದ್ದಾರೆ. ಬಟ್ ಎಸ್ ಐ ಟಿ ಮತ್ತೆ ಫಾರೆನ್ಸಿಕ್ ಯಾವುದೇ ಅಫಿಷಿಯಲ್ ಕನ್ಫರ್ಮೇಶನ್ ಮಾಡಿಲ್ಲ. ನಾನು ನಾವ್ ಹೇಳ್ತಾ ಇರೋದು ಏನೋ ಸಿಕ್ಕಿರುವಂತ ಇನ್ಫಾರ್ಮೇಶನ್ ಮೇಲೆ ನಾವ್ ಹೇಳ್ತಾ ಇದ್ದೀವಿ. ಅಫಿಷಿಯಲ್ ಆಗಿ ಎಸ್ ಐ ಟಿ ಅವರು ಕನ್ಫರ್ಮೇಶನ್ ಮಾಡಬೇಕಾಗಿತ್ತು, ಇದುವರೆಗೂ ಕನ್ಫರ್ಮೇಶನ್ ಮಾಡಿಲ್ಲ. ಎಷ್ಟು ಪಳೆಯುಳಿಕೆ ಸಿಕ್ಕಿದೆ, ಎಷ್ಟೆಷ್ಟು ದಿನ, ಪ್ರತಿ ಎವ್ರಿ ಡೇಸ್ ಏನೋ ಇನ್ಪುಟ್ಸ್, ಕ್ಲೋಜರ್ ರಿಪೋರ್ಟ್ಸ್ ಅನ್ನ ಕೊಡಬೇಕು. ಎಸ್ ಐ ಟಿ ಅವರು ಪ್ರತಿದಿನ ಕ್ಲೋಜರ್ ಆದಾಗ ಕ್ಲೋಜರ್ ರಿಪೋರ್ಟ್ ಅನ್ನ ಸಾರ್ವಜನಿಕ ಹಿತಾಸಕ್ತಿ ಕೊಡಬೇಕು. ಯಾವ ಗೆಣಸ್ಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ ಎಸ್ ಐ ಟಿ ನೀವು? ಯಾರು ದಣಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ? ಯಾರ ಇಂಟ್ರೆಸ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಎಸ್ ಐ ಟಿ ಅವರು? ಪಾರದರ್ಶಕತೆ ಯಾಕಿಲ್ಲ? ಟ್ರಾನ್ಸ್ಪರೆನ್ಸಿ ಯಾಕಿಲ್ಲ? ಪ್ರತಿದಿನ ಏನೋ ಏನೋ ಪ್ರೆಸ್ ಬ್ರೀಫ್ ಅನ್ನ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಬಚ್ಚಿಟ್ಟಿದ್ದೀರಾ? ಮಾಹಿತಿಗಳನ್ನ ಯಾಕೆ ಬಚ್ಚಿಟ್ಟಿದ್ದೀರಾ? ಒಂದೊಂದು ಮಾಧ್ಯಮ ಒಂದೊಂದು ಬಾಯಿಗೆ ಬಂದಂಗೆ ಬರಿತಾ ಇದ್ದಾರೆ. ನಾವ್ ಯಾರನ್ನ ನಂಬಬೇಕು? I think you are trying to deviate the public attention. ಪಬ್ಲಿಕ್ಗೆ ಏನೋ ಮ- ತಪ್ಪು ಮಾಹಿತಿ ಕೊಡ್ ಕೊಡ್ಲಿ ಅಂತಾನೆ ನೀವು ಪ್ರೆಸ್ ಬ್ರೀಫ್ ಅನ್ನ ಕೊಡ್ತಾ ಇಲ್ಲ ಅಂತ. ಮಾನ್ಯ ಸಿದ್ದರಾಮಯ್ಯನವ್ರೆ, ನಿಮ್ಮ ಎಸ್ ಐ ಟಿಗೆ ಹೇಳಿ ಪ್ರೆಸ್ ಬ್ರೀಫ್ ಅನ್ನ ಕೊಡ್ಸಕ್ಕೆ. Mister Home Minister, we want press brief. ಏ, ಡೈರೆಕ್ಷನ್ ಕೊಡ್ರಿ ಪರಮೇಶ್ವರ್. ಏನ್ ಮೊನ್ನೆ ಏನ್ ಹೇಳಿದ್ರಿ ನೀವು? What you told? ತನಿಖೆ ಮಾಡೋವರೆಗೂ ನಾನು ಮಾತಾಡಲ್ಲ. ನೀನ್ ಮಾತಾಡಬೇಡ ಗುರು. ಪರಮೇಶ್ವರ್ ಹೋಮ್ ಮಿನಿಸ್ಟ್ರು, ಇವನು ಎಸ್ ಐ ಟಿ ಅವ್ರಿಗೆ ಪ್ರತಿದಿನ ಪ್ರೆಸ್ ಬ್ರೀಫ್ ಕೊಡಕ್ಕೆ ಡೈರೆಕ್ಷನ್ಸ್ ಕೊಡಿ. ಯಾಕೆ ನೀವು ಅದನ್ನ ಬಚ್ಚಿಟ್ಟಿರೋದು? Good morning, good morning.
ಆಮೇಲೆ ಪ್ರತಿ ಒಂದನ್ನು ಕೂಡ ಹೇಳ್ಬೇಕು. ಅಲ್ಲಿ ಒಂದು ಸಣ್ಣ ಗುಂಡು ಸೂಜಿ ಸಿಕ್ಕಿದ್ರು ಕೂಡ ನೀವು ಪ್ರೆಸ್ ಬ್ರೀಫ್ ಅಲ್ಲಿ ಅದನ್ನ ಮೆನ್ಷನ್ ಮಾಡ್ಬೇಕು. ಜನರ ಹತ್ರ ಏನೂ ಮುಚ್ಚಿಡಂಗಿಲ್ಲ. ಜನರ ಹತ್ರ ಮುಚ್ಚಿಟ್ರು ಅಂತಂದ್ರೆ you are working in the interest of ಕೊಲೆಗಾರ. ಕೊಲೆಗಾರರ ಇಂಟ್ರೆಸ್ಟ್ ಅಲ್ಲಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಅಂತ ನಾವ್ ಅನ್ಕೊಂತೀವಿ. ರಂಗು ರಂಗು ಪಬ್ಲಿಕ್ ಟಿವಿ ರಂಗು, ಸಾಯಂಕಾಲ ಹರಿಕತೆ ಬಿಡ್ತೀಯಲ್ಲ ರಂಗು, ಆ ಅಷ್ಟೊಂದು ತಾತ್ಸಾರನಾ? ನಿನಗೂ ಒಬ್ಬ ನಿನಗೂ ಒಬ್ಬ ಹೆಣ್ಮಗಳಿದ್ದಾಳೆ ಅಲ್ವೇನಪ್ಪ, ಮದುವೆ ಮಾಡ್ಕೊಟ್ಟಿದ್ಯಾ? ಆ ಚೆನ್ನಾಗಿರ್ಲಿ ನಿಮ್ಮ ಹೆಣ್ಮಗಳು. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಲ್ಲಿ ಅಷ್ಟೊಂದು ಜನ ಹೆಣ್ಮಕ್ಳು ಸತ್ತೋಗಿದ್ದಾರಲ್ಲ, ಕನಿಷ್ಠ ನಿನಗೆ ಅಟ್ಲೀಸ್ಟ್ ಅಷ್ಟು ಜನ ಹೆಣ್ಮಕ್ಳು ಸತ್ತಿದ್ದಾರೆ, ಕನಿಷ್ಠ ಮಾನವೀಯತೆ ಅಲ್ವಾ? ಅವ್ನ್ ರಾಕಿ ಅಂತೂ ಬಿಡಿ, ಮೂರೂ ಬಿಟ್ಟವನು ಅವನು. ಪವರ್ ಟಿವಿ ರಾಕೇಶ್ ಶೆಟ್ಟಿ ಮೂರೂ ಬಿಟ್ಟವನು. ಅವ್ನ ಬಾಯಲ್ಲಿ ಬರೋ ಮಾತು, ಅವನೊಬ್ಬ ಜರ್ನಲಿಸ್ಟ್, ಅದೊಂದು ಚಾನೆಲ್ಲ. ನಾನು ಅವತ್ತೊಂದ್ಸತಿ ಹೇಳಿದೆ, ಏರಿಯಾ ಮಾಡಿಟ್ಬಿಟ್ಟವನೆ, ಕೆಂಪು ಏರಿಯಾ ಮಾಡಿಟ್ಬಿಟ್ಟಿದ್ದಾನೆ ಚಾನೆಲ್ನ ಅಂತ. ನಿಜವಾಗ್ಲೂ ಇದು ಕನ್ಫರ್ಮ್. ಈಗ ಅವ್ನ ಬಾಯಲ್ಲಿ ಬರ್ತಾರ ಮಾತುಗಳು ನೋಡಿದ್ರೆ ಖಂಡಿತವಾಗಿ ಅದು ನಿಜ ಮಾಡಿಟ್ಟಿದ್ದಾನೆ. ಪಬ್ಲಿಕ್ ಪಬ್ಲಿಕ್ ಟಿವಿ ರಂಗ ಏಯ್ ಏಯ್ ಪಬ್ಲಿಕ್ ಟಿವಿ ರಂಗನಾಥ್ ಅವರು, ಏಯ್ ನಿಮಗೂ ಒಬ್ಬ ಮಗಳಿದ್ದಾಳೆ, ಒಂದು ಹೆಣ್ಮಗಳು ಒಂದು ಹೆಣ್ಮಗಳು ನೋವೇನು ಅಂತ ಹೆಣ್ಣೆತ್ತವ್ರಿಗೆ ಗೊತ್ತಾಗಿರ್ತದೆ. ಅದೇ ಹೆಣ್ಣು ಮಕ್ಕಳನ್ನ ಯಾರೋ ರೇಪ್ ಮಾಡಿ, ಯಾರೋ ಕೊಲೆ ಮಾಡಿ ಮುಚ್ಚಾಕದಾಗ ಅವ್ರ ನೋವನ್ನ ನಾವ್ ಯಾರು ಕೂಡ ಫೀಲ್ ಕೂಡ ಮಾಡಕ್ಕಾಗಲ್ಲ. ಅಂತ ಸಮಯದಲ್ಲಿ ಪಬ್ಲಿಕ್ ಟಿವಿ ರಂಗನಾಥ್, ನಿಮಗೆ ಸತ್ಯ ಹೇಳಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಸುಳ್ಳು ಹೇಳಕ್ ಹೋಗ್ಬೇಡಿ ದಯವಿಟ್ಟು. ಯಾಕೆ ಅಂದ್ರೆ ನಿಮಗೂ ಒಬ್ಬ ಮಗಳಿದ್ದಾಳೆ, ಓಕೆ, ಆಕೆಗೆ ಮದುವೆ ಆಗಿದೆ, ಆಕೆಯ ಆಕೆಯನ್ನ ಚೆನ್ನಾಗಿರ್ಲಿ ಅಂತ ಹಾರೈಸುವಂತ ವ್ಯಕ್ತಿಗಳು ನಾವು. ಇಷ್ಟೆಲ್ಲ ಫೀಲಿಂಗ್ ಇದ್ರು ನೀವು ಮಾಡ್ತಾರ ಕೆಲಸ ಇದೆಯಲ್ಲ ಧರ್ಮಸ್ಥಳದ ವಿಚಾರದಲ್ಲಿ, ಯಾಕೋ ನಂಗೆ ಸರಿ ಅನ್ಸಿಲ್ಲ ರಂಗು. Thank you Rangu. Okay, ನಮ್ಮ ಬ್ರಾಹ್ಮಣರು, ಹ್ಮ್ ಪಬ್ಲಿಕ್ ಟಿವಿ ರಂಗನಾಥ್ ಬ್ರಾಹ್ಮಣರು, ನಾವೆಲ್ಲ ಊರುಗಳಲ್ಲಿ ಸ್ವಾಮಿಗಳ ಅಂತ ಕರಿತೀವಿ. ಪಬ್ಲಿಕ್ ಟಿವಿ ರಂಗನಾಥ್ ಸ್ವಾಮಿಗಳೇ, ದಯಮಾಡಿ ಸತ್ಯ ಹೇಳಿ, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರಿ. Thank you.